Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಒಂದು ಮಹತ್ವದ ವಿಡಿಯೋವನ್ನು ನೋಡೋಣ, ಅದರ ಉಪಯುಕ್ತವನ್ನು ತಿಳಿದುಕೊಳ್ಳೋಣ. ದಿನಾಲು ಪ್ರತಿ ದಿನಾಲು ನಾವು ಮನೆಯಲ್ಲಿ ಅದನ್ನು ಉಪಯೋಗಿಸ್ತೇವೆ, ಅದರ ಸಿಪ್ಪೆಯನ್ನು ಬಿಸಾಡ್ತೇವೆ. ಒಂದು ದಿನವೂ ಸಹ ಆ ಸಿಪ್ಪೆಯನ್ನು ನಾವು ಉಪಯೋಗಿಸೋಲ್ಲ. ಆದರೆ ಇವತ್ತು ಅದರ ಬಗ್ಗೆ, ಅದರ ಉಪಯೋಗದ ಬಗ್ಗೆ ಯಾವುದು ಆ ವಸ್ತು ಯಾವುದು ಹಾಗಾದರೆ ನಾವು ಪ್ರತಿದಿನ ಉಪಯೋಗಿಸುವಂಥದ್ದು ಅನ್ನೋದನ್ನು ನೋಡೋಣ. ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿದಿನ ಈರುಳ್ಳಿಯನ್ನು ಉಪಯೋಗಿಸ್ತೇವೆ. ಅದರ ಸಿಪ್ಪೆಯನ್ನು ಮಾತ್ರ ಎಲ್ಲರೂ ಸಹ ಬಿಸಾಡ್ತೇವೆ ಅಲ್ವಾ? ಆದರೆ ಈ ಈರುಳ್ಳಿ ಸಿಪ್ಪೆಯ ಮಹತ್ವವನ್ನು ತಿಳಿದುಕೊಂಡ್ರೆ ನಾಳೆಯಿಂದ ಯಾರೂ ಸಹ ಈ ಈರುಳ್ಳಿ ಸಿಪ್ಪೆಯನ್ನು ಬಿಸಾಕೋದಿಲ್ಲ. ಆದರೆ ಈ ಈರುಳ್ಳಿ ಸಿಪ್ಪೆಯನ್ನ ಬಳಸುವ ಮುನ್ನ ತುಂಬಾನೇ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದ್ರೆ ಅದನ್ನ ಎಲ್ಲೆಂದರಲ್ಲಿ ಬಿಸಾಕಿರ್ತಾರೆ, ಅದನ್ನ ನಾವು ತಂದಿರ್ತೀವಿ. ಅದನ್ನ ಉಪಯೋಗಿಸೋದಕ್ಕೂ ಮುಂಚೆ ಅದನ್ನ ನಾವು ಎಷ್ಟು ಶುದ್ಧ ಮಾಡ್ಕೋತೀವಿ ಅನ್ನೋದು ಸಹ ತುಂಬಾನೇ ಮುಖ್ಯ ಆಗಿರುತ್ತೆ. ಬೇಕಿಂಗ್ ಸೋಡಾನ, ಅಡುಗೆ ಸೋಡಾನ ಅದ್ರ ಜೊತೆಗೆ ಹಾಕಿ ಅದನ್ನು ತುಂಬಾನೇ ಚೆನ್ನಾಗಿ ತೊಳೆದು ಮತ್ತೆ ಸರಿ ನೀರಿನಿಂದ ತೊಳೆದು ಅದನ್ನು ಉಪಯೋಗಿಸ್ಬೇಕು. ಹಾಗಾದರೆ ಇದರ ಉಪಯೋಗ ನೋಡೋದಾದ್ರೆ ಕಣ್ಣಿನ ದೃಷ್ಟಿಗೆ ಈರುಳ್ಳಿ ಸಿಪ್ಪೆ ಒಂದು ವರ ಅಂತಾನೆ ಹೇಳ್ಬೋದು. ಯಾರು ಮಕ್ಕಳು ಕನ್ನಡಕವನ್ನ ಯೂಸ್ ಮಾಡ್ತಾ ಇದ್ದೀರಾ, ಸತತವಾಗಿ ಆರು ತಿಂಗಳು ಈರುಳ್ಳಿ ಸಿಪ್ಪೆಯ ಟೀಯನ್ನ ಮಾಡಿ ಕುಡಿಸಿ. ಈರುಳ್ಳಿ ಸಿಪ್ಪೆಯನ್ನ ನೀರಿನಲ್ಲಿ ಕುದಿಸಿ ಅದಕ್ಕೆ ಬೇಕಾದರೆ ಸಕ್ಕರೆ, ಬೆಲ್ಲ, ಜೇನುತುಪ್ಪ ಯಾವುದನ್ನಾದರೂ ಹಾಕ್ಕೋಬಹುದು. ಈ ರೀತಿಯಾಗಿ ಟೀ ಮಾಡಿ ಕುಡಿಸೋದ್ರಿಂದ ಕಣ್ಣಿನ ದೃಷ್ಟಿ ದೋಷ ಇರುವವರಿಗೆ ತುಂಬಾನೇ ಸಹಾಯ ಆಗತ್ತೆ. ನಂತರ ಥಂಡಿ, ಗಂಟಲು ನೋವು, ಕೆಮ್ಮು ಈ ರೀತಿ ಇದ್ರೆ ಈರುಳ್ಳಿ ಸಿಪ್ಪೆಯನ್ನು ಹಾಕಿ ಅದಕ್ಕೆ ಕರಿಮೆಣಸು ಹಾಕಿ ಹಾಲು ಸಕ್ಕರೆ ಹಾಕಿ ಟೀ ಮಾಡಿಕೊಂಡು ಕುಡಿದ್ರೆ, ಗುಟುಕು ಗುಡುಕಾಗಿ ಕುಡಿತಾ ಬಂದ್ರೆ ಖಂಡಿತವಾಗಿ ಕಡಿಮೆ ಆಗತ್ತೆ. ನಾವು ಬೇರೆ ತರಕಾರಿಗಳ ಸಿಪ್ಪೆಯ ಮಹತ್ವವನ್ನ ತಿಳಿದಿದ್ದೇವೆ, ಆದರೆ ಈರುಳ್ಳಿ ಸಿಪ್ಪೆಯಲ್ಲೂ ಸಹ ಅದರ ಉಪಯೋಗದ ಅಂಶ ಇದೆ ಅಂತ ಗೊತ್ತಾಗಿದೆ. ಈ ರೀತಿಯಾಗಿ ಇನ್ನೂ ತುಂಬಾನೇ ಹಲವು ಉಪಯೋಗಗಳು ಈರುಳ್ಳಿ ಸಿಪ್ಪೆಯಲ್ಲಿ ಇದೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ.